ಎತ್ತು ಮ್ಯಾಕೆತ್ತು.
ಆ ಗಂಟಿದ್ದು ಹಾಕ್ಬಿಡ್ತಾನೆ ಹುಡುಗ.
ಮರಿಗಳ ತೂಕ ಬೇಗ ಬೇಗ ಏರಿಕೆ ಆಗಬೇಕು, ಮರಿಗಳು ಬೇಗವಾಗಿ ಬೆಳವಣಿಗೆ ಹೊಂದಬೇಕು, ಮತ್ತು ಮರಿಗಳು ಹೆಚ್ಚು ಹೆಚ್ಚು ಆರೋಗ್ಯಕರವಾಗಿ ಮತ್ತು ಸದೃಢವಾಗಿ ಇರಬೇಕು, ಮರಿಗಳ ತೂಕ ದಿನದಿಂದ ದಿನಕ್ಕೆ ವ್ಯತ್ಯಾಸ ಕಾಣ್ಕೋತ ಹೋಗಬೇಕು ಅಂತ ನಿಮ್ಗೇನಾದರೂ ಅನಿಸಿದರೆ, ಸೊ ಅದ್ರ ಬಗ್ಗೆ ಇವತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಜೊತೆಗೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೋಡ್ಬೋದು, ತುಂಬ ಜನ ನನ್ನ ಹತ್ರ ಮರಿಗಳನ್ನ ತೊಗೊಂಡಿರ್ತೀರ. ತುಂಬ ಜನ ನನ್ನ ಹತ್ರ ಮರಿಗಳ ಬೆಳವಣಿಗೆ ಅಥವಾ ಮರಿಗಳ ತೂಕ ಬೇಗ ಬೇಗ ಬರಬೇಕು ಅಂದರೆ ಏನು ಮಾಡಬೇಕು ಬ್ರದರ್, ಏನು ಮಾಡಬೇಕು ಸರ್? ಸೊ ನಾನು ಕೂಡ ಮರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೇನೆ, ಅಷ್ಟು ತಿಂಗಳಾಗಿದೆ, ಇಷ್ಟೋ ತಿಂಗಳಾಗಿದೆ, ಸುಮಾರು ವರ್ಷಗಳಿಂದ ಮರಿಗಳನ್ನ ಸಾಕ್ತಾ ಇದ್ದೇನೆ. ನನ್ನ ಹತ್ರ ಬನ್ನೂರು ಇದೆ, ನಾಟಿ ಮೇಕೆ ಇದೆ, ನಾಟಿ ಕುರಿಗಳಿದೆ, ಸಿಂಧನೂರು ಮರಿಗಳಿದೆ, ಶಹಪುರ್ ಮರಿಗಳಿದೆ, ಅದು ಬಿಟ್ಟರೆ ಪಾವಗಡ ಮರಿಗಳಿದೆ, ಅಮೀನಗಡ ಎಳಗ ಟಗರು ಮರಿಗಳಿದೆ. ಸೊ ನನ್ನ ಹತ್ರ ಹೋತ್ ಮರಿಗಳಿದೆ. ಸೊ ಈ ಥರ ನಾನು ಸಾಕ್ತಾ ಇದ್ದೀನಿ ಬ್ರದರ್. ನನಗೆ ಈ ಥರ ಮರಿಗಳು ತೂಕ ಬರ್ತಾ ಇಲ್ಲ, ಮರಿಗಳು ತುಂಬ ಚೆನ್ನಾಗಿ ಕೈ ತಿಂಡಿ ಮೇವುಗಳನ್ನ ಕೊಡ್ತೀನಿ, ಸೊ ಆದರೂ ಕೂಡ ಮರಿಗಳು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಬ್ರದರ್, ಅದಕ್ಕೆ ಏನು ಸಜೆಷನ್ ನಿಮ್ಮ ಕಡೆಯಿಂದ? ಸೊ ನೀವು ತುಂಬ ಫಾರ್ಮ್ಗಳಿಗೆ ಮರಿಗಳನ್ನ ಕೊಟ್ಟಿರ್ತೀರ, ನೀವು ಕೂಡ ಮರಿಗಳನ್ನ ಸುಮಾರು ಒಂದು 5, 6, 7, 8 ವರ್ಷಗಳಿಂದ ಮರಿಗಳನ್ನ ಸಾಕ್ತಾ ಇದ್ದೀರಾ. ಸೊ ಏನು ಮಾಡಿದರೆ ಬೆಸ್ಟು ಬ್ರದರ್, ನಮಗೂ ಕೂಡ ಹೇಳಿ ಅಂತ ಫೋನ್ ಮಾಡಿರ್ತೀರ. ತುಂಬ ಜನ ನನ್ನ ಹತ್ರ ಇದರ ಬಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಬಗ್ಗೆ ಸಜೆಷನ್ ಕೂಡ ಕೇಳಿ ನಮಗೂ ಕೂಡ ಹೆಲ್ಪ್ ಮಾಡಿ ಬ್ರದರ್ ಅಂತ ನನ್ನ ಹತ್ರ ಫೋನ್ ಮಾಡಿ ತುಂಬ ಜನ ವಿಚಾರ ವಿನಿಮಯ ಮಾಡಿರ್ತೀರ. ಸೊ ಅಂಥವ್ರಿಗೆ ಒಂದು ಈ ವಿಡಿಯೋ ಹೆಲ್ಪ್ ಆಗಲಿ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ. ಹಾಗಾಗಿ ಕೊನೆ ತನಕ ವಿಡಿಯೋನ ನೋಡೋದ್ರ ಜೊತೆಗೆ ಮರಿಗಳನ್ನ ಸಾರಿ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಮತ್ತು ಮರಿಗಳನ್ನ ಸಾಕಾಣಿಕೆ ಮಾಡ್ತಿದ್ದವರಿಗೆ ಮತ್ತು ಮುಂದೆ ಮಾಡಬೇಕು ಅಂದ್ಕೊಂಡವರಿಗೆ ಆಲ್ರೆಡಿ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ತಪ್ಪದೇ ವಿಡಿಯೋನ ಶೇರ್ ಮಾಡಿ ಕೊನೆ ತನಕ ನೋಡಿ. ನೋಡಿ ಸ್ನೇಹಿತರೆ, ಮರಿಗಳ ಸಾಕಾಣಿಕೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಅದು ಟಗರು ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಏನೇ ಆಗಿರ್ಬೋದು, ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದ್ವಿಗುಣಗೊಳ್ಳುತ್ತಾ ಹೋಗ್ತಾ ಇದೆ. ಅಂದರೆ ಮರಿಗಳ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡು ಸಾಕುವವರ ಸಂಖ್ಯೆ ಕೂಡ ಜಾಸ್ತಿನೇ ಆಗಿದೆ. ಬಟ್ ಅದು ಇತ್ತೀಚೆಗೆ ಅಂದರೆ ಮೊನ್ನೆ ಕೊರೋನಾ ಬಂದ ಮೇಲೆ ಲಾಕ್ಡೌನ್ ಏನು ಸಂಭವಿಸ್ತಲ್ಲ, ಅಲ್ಲಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರ ಟಗರು ಮತ್ತು ಮೇಕೆ ಸಾಕಾಣಿಕೆ ಮಾಡೋರ ಸಂಖ್ಯೆ ಹೆಚ್ಚಿದೆ. ಜೊತೆಗೆ ಈಗ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಕೂಡ ಬಂದಾದ ಮೇಲೆ ಮಾಡಬೇಕು ಅಂದ್ಕೊಂಡು ಕೂಡ ಬಂದಂಥವ್ರ ಸಂಖ್ಯೆನೂ ಕೂಡ ಹೆಚ್ಚಿದೆ ಮತ್ತು ಹೆಚ್ಚು ಕೂಡ ಆಗ್ತಾ ಇದೆ.
ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈ ಥರ ಏನೋ ಒಂದು ಒಳ್ಳೆ ಒಬ್ಬ ಹುಡುಗ ಏನು ಸಾರಿ ಒಂದು ಹುಡುಗ ಏನೋ ಒಂದು ಎಜುಕೇಷನ್ ಮಾಡಿ ಬಟ್ ಗೌರ್ಮೆಂಟ್ ನೌಕರಿಗೆ ಅಪ್ಲೈ ಮಾಡಿ ಆದ್ಮೇಲೂ ಗೌರ್ಮೆಂಟ್ ನೌಕರಿಯನ್ನ ತಗೋಬೇಕು ಅಂದ್ಕೊಂಡು ಕನಸು ಕಂಡು ಆ ಗೌರ್ಮೆಂಟ್ ನೌಕರಿಗಳನ್ನ ತಗೋಬೇಕು ಅಂದ್ಕೊಂಡು ಎಲ್ಲ ನಿಟ್ಟಲ್ಲಿ ಪರಿಶ್ರಮ ಪಟ್ಟಾದ ಮೇಲೂ ಕೂಡ ತುಂಬ ಕಾಂಪಿಟೇಷನ್ ಯುಗದಲ್ಲಿ ಈ ಥರ ಏನೋ ನೌಕರಿ ಸಿಗದೇ ಇರೋ ಟೈಮಲ್ಲಿ ತುಂಬ ಯುವಕರು ಈ ಒಂದು ಫೀಲ್ಡನ್ನು ಆಯ್ಕೆ ಮಾಡ್ಕೊಂಡು ಬಂದು ಸೊ ಇದರಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾರೆ. ಬಟ್ ಅವರಿಗೆ ಅನುಭವ ಇರೋದಿಲ್ಲ. ಬಟ್ ಅವ್ರು ಜಸ್ಟ್ ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ಒಂದು ವಿಡಿಯೋಗಳನ್ನ ನೋಡಿ ಈ ಒಂದು ಕ್ಷೇತ್ರಕ್ಕೆ ಬಂದಿರ್ತಾರೆ. ಇನ್ನು ಕೆಲವು ಜನ ಆಫೀಸಿಯಲ್ ಆಗಿ ಇದ್ಕೊಂಡು ಕೂಡ ಈ ಒಂದು ಟಗರು ಕುರಿ ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡು ನಮ್ಮ ಹತ್ರ ದುಡ್ಡಿದೆ ಅಂದ್ಕೊಂಡು ಈ ಒಂದು ಕೆಲಸಕ್ಕೆ ಒಂದು ಈ ಕ್ಷೇತ್ರಕ್ಕೆ ಬಂದು ನೀವು ಕೂಡ ಇಲ್ಲಿ ಪರಿಶ್ರಮ ಪಡ್ತೀರಾ. ಬಟ್ ನಿಮಗೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಐಡಿಯಾ ಅಂದರೆ ಅನುಭವ ಕೂಡ ಇರೋದಿಲ್ಲ. ನೀವು ನಿಮ್ಮ ಹತ್ರ ಇರೋದನ್ನ ಬಳಕೆ ಮಾಡ್ತೀರಾ. ಅಂದರೆ ಒಣಗಿದ ಮೇವುಗಳನ್ನ ಬಳಕೆ ಮಾಡದೆ ನಿಮ್ಮ ಹತ್ರ ಅಂದ್ರೆ ಯಾವುದೇ ತರಹದ ಐಡಿಯಾ ಇರೋದಿಲ್ವಲ್ಲ, ಆ ಕಾರಣಕ್ಕೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬಾ ಜನ ಹಸಿ ಮೇವುಗಳ ಒಂದು ಬಳಕೆಯಲ್ಲಿ ನೀವು ಹೆಚ್ಚಿನ ಕೆಲಸ ಮಾಡೋದ್ರಿಂದ ಮರಿಗಳ ತೂಕ ಬರೋದಿಲ್ಲ. ಹಾಗಾಗಿ ನೀವು ಯಾರೇ ಇರಲಿ ಏನೇ ಮಾಡಿ ಯಾವುದೇ ಮರಿಗಳನ್ನ ಸಾಕಿ ನಿಮ್ಮ ಮರಿಗಳ ತೂಕ ಬರಬೇಕಂದ್ರೆ ಈ ತರನಾದ ಒಣಗಿದ ಪದಾರ್ಥಗಳು ಅಂದರೆ ಒಣಗಿದ ಮೇವುಗಳನ್ನು ಬಳಕೆ ಮಾಡಿದ್ದೇ ಆದಲ್ಲಿ ನಿಮ್ಮ ಒಂದು ಈ ಟಗರು ಸಾಕಾಣಿಕೆ ಅಥವಾ ಮೇಕೆ ಕುರಿ ಸಾಕಾಣಿಕೆ ತುಂಬಾನೇ ತುಂಬಾನೇ ಜೋರಾಗಿರುತ್ತೆ ಮತ್ತು ತುಂಬಾನೇ ಉತ್ಸವದಿಂದ ಕೂಡಿರುತ್ತೆ. ಹಾಗಾಗಿ ಯಾರೇ ಮರಿಗಳನ್ನ ಸಾಕಿ ಯಾವುದೇ ಮರಿ ಇರಲಿ, ಅದು ಜಾತಿ ಯಾವ್ದಾರು ಆಗಿರಲಿ, ಮ್ಯಾಟ್ರು ಅದಲ್ಲ, ಬಟ್ ಮರಿಗಳ ತೂಕ ಬೇಗ ಬರಬೇಕು, ಮರಿಗಳು ವೇಗವಾಗಿ ಬೆಳವಣಿಗೆ ಕಾಣಬೇಕು ಅಂತ ನಿಮ್ಗೇನಾದರೂ ಕನಸಿದ್ರೆ ಅಥವಾ ನಿಮ್ಗೆ ಆಶೆ ಇದ್ದರೆ ಅಥವಾ 2 ತಿಂಗಳು 3 ತಿಂಗಳಿಗೋ ಮರಿಗಳನ್ನ ಸೇಲ್ ಮಾಡಿ ಅಂದರೆ ಫ್ಯಾಟಿಂಗ್ ಪರ್ಪಸ್ಸು ಮಾಂಸಕ್ಕಾಗಿ ಮಾರಾಟ ಮಾಡೋರಿದ್ರೆ ದಯವಿಟ್ಟು ಅಂಥವ್ರು ಯಾರೂ ಕೂಡ ಹಸಿರು ಮೇವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಬೇಡಿ. ಹಾಗಂತ ನಿಮ್ಮ ಹತ್ರ ಇದೆ ಅಂತ ಅಂದ್ಕೊಂಡು ಅದರಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಿದ್ದೇ ಆದಲ್ಲಿ ನಿಮ್ಮ ಒಂದು ಈ ಟಗರು ಅಥವಾ ಮೇಕೆ ಸಾಕಾಣಿಕೆ ಅಷ್ಟೊಂದು ಇಂಪ್ರೂವ್ಮೆಂಟ್ ಕಾಣೋದಿಲ್ಲ. ಬಟ್ ನೀವು ಒಣಗಿದ ಪದಾರ್ಥಗಳನ್ನ ಬಳಕೆ ಮಾಡಿದ್ದೇ ಆದಲ್ಲಿ ನಿಮ್ಮ ಒಂದು ಇದು ಕೂಡ ಒಂದು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ನಿಮ್ಮ ಮರಿಗಳ ತೂಕ ವೇಗವಾಗಿ ಹೆಚ್ಚುತ್ತೆ ಅನ್ನೋದೇ ನನ್ನ ಒಂದು ಅನುಭವ. ಮತ್ತು ನಾನು ಕೂಡ ಸತತ 7-8 ವರ್ಷಗಳಿಂದ ಒಣಗಿದ್ದನ್ನೇ ಬಳಕೆ ಮಾಡ್ತಾ ಇದ್ದೇನೆ ವಿನಃ ಒಂದೇ ಒಂದು ದಿನ ಒಂದೇ ಒಂದು ಕ್ಷಣಕ್ಕೂ ಕೂಡ ನಾನು ಹಸಿರು ಮೇವನ್ನು ಬಳಕೆ ಮಾಡಿಲ್ಲ. ಹಾಗಾಗಿ ನನ್ನ ಒಂದು ಅನುಭವನ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ ಇಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಹಾಗಂತ ನೀವು ಹಸಿರು ಮೇವನ್ನು ಬಳಕೆ ಮಾಡದೆ ನಿಮ್ಮ ಹತ್ರ ಹಸಿರು ಮೇವು ಇದೆ ಅಂದ್ಕೊಂಡು ಅದನ್ನು ಬಳಕೆ ಮಾಡಬೇಡಿ ಅಂತ ಹೇಳಂಗಿಲ್ಲ. ಬಟ್ ಪ್ರಮಾಣ ಕಡಿಮೆ ಮಾಡಿ ಒಣಗಿದ್ದನ್ನು ಹೆಚ್ಚು ಮಾಡಿ ಒಂದು ಒಳ್ಳೆ ಲಾಭ ತಗೊಳ್ಳಿ ನೀವು ಅನ್ನೋದೇ ನನ್ನ ಒಂದು ವಿಡಿಯೋದ ಉದ್ದೇಶ. ಹಾಗಾಗಿ ಎಲ್ಲರೂ ಕೂಡ ಒಣಗಿದ್ದ ಬಳಸಿ. ಒಣಗಿದ್ದು ಏನು ಬಳಸ್ಬೇಕಂದ್ರೆ ನಿಮ್ಮ ಕಡೆಗೆ ಇದ್ದಂಥದ್ದು ಬಳಸಿ. ನಮ್ಮ ಕಡೆಗೆ ಸಿಗೋದು ನಿಮ್ಮ ಕಡೆ ಸಿಗೋದಿಲ್ಲ. ಅಂದರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಕಡಲೆ ಹೊಟ್ಟು, ಬಿಳಿಜೋಳದ ಮೇವು, ಸೊ ಹೀಗೆಲ್ಲ ನಮ್ಮ ಹತ್ರ ಸಿಗತ್ತೆ, ಹುರುಳಿ ಎಲ್ಲ ಸಿಗತ್ತೆ. ಬಟ್ ನಿಮ್ಮ ಕಡೆ ಸಿಗೋದಿಲ್ಲ. ಆದಷ್ಟು ನೀವು ಸೈಲೇಜನ್ನು ಬಳಕೆ ಮಾಡ್ತಿರಲ್ಲ, ಅದ್ರ ಜೊತೆಗೆ ಒಣಗಿದ್ದನ್ನು ಬಳಕೆ ಮಾಡಿ. ನಿಮ್ಮ ಹತ್ರ ಏನೇ ಸಿಗಲಿ ಬಟ್ ಟ್ರೈ ಮಾಡಿ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ.
ಹಾಗಾಗಿ ದಯವಿಟ್ಟು ಯಾರೂ ಕೂಡ ಬೇಜಾರಾಗದೇನೆ ನಿಮ್ಮ ಕೆಲಸ ನೀವು ಮಾಡಿ. ಅದು ಬಿಟ್ಟು ನನ್ನ ಹತ್ರ ಒಣಗಿದ ಮೇವು ಇಲ್ಲ ಬ್ರದರ್, ನನ್ನ ಹತ್ರ ಒಣಗಿದ ಮೇವು ಇಲ್ಲ ಸರ್ ಅಂದ್ಕೊಂಡು ನೀವು ಈ ಫೀಲ್ಡ್ಗೆ ಬರದೇ ಮಾತ್ರ ಹೋಗಬೇಡಿ. ಈ ಫೀಲ್ಡಿಗೆ ಬರ್ರಿ, ಬಟ್ ಪ್ರಮಾಣ ಕಡಿಮೆ ಮಾಡಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾರಿ, ಹೆಚ್ಚಿನ ಪ್ರಮಾಣದಲ್ಲಿ ಒಣಗಿದ ಪದಾರ್ಥಗಳನ್ನೇ ಬಳಕೆ ಮಾಡಿ. ಅದು ಫ್ಯಾಟಿಂಗ್ ಮಾಡಿದವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಆ ಹಸಿರು ಮೇವು ಅದು ತುಂಬ ಕೆಲಸ ಮಾಡೋದಿಲ್ಲ. ಈ ಮರಿಗಳ ತೂಕಕ್ಕಾಗಿ ಒಣಗಿದ ಮೇವು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅದು ಬಿಳಿಜೋಳ ಮೇವು, ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಹುರುಳೆ ಹೊಟ್ಟು, ಕಡಲೆ ಹೊಟ್ಟು ಅಂತ ನಿಮಗೆ ನಾನು ವಿಡಿಯೋದ ಸ್ಟಾರ್ಟಿಂಗಲ್ಲೇ ಬರೆದು ಹಾಕಿ ವಿಡಿಯೋದಲ್ಲಿ ಎಡಿಟ್ ಮಾಡಿದ್ದೇನೆ. ಸೊ ನೋಡ್ಬೋದು, ಈ ಥರ ಮೇವುಗಳ ಬಳಕೆ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಆಗುತ್ತೆ. ಜೊತೆಗೆ ಮರಿಗಳು ತುಂಬ ಹೆಲ್ದಿಯಾಗಿರುತ್ತೆ. ಮರಿಗಳಿಗೆ ಯಾವುದೇ ರೀತಿ ರೋಗ ರುಜಿನಗಳ ಕಾಟ ತಪ್ಪುತ್ತೆ, ಮರಿಗಳು ಬೇದಿ ಹೊಡೆಯೋದು ತಪ್ಪುತ್ತೆ. ಜೊತೆಗೆ ಈ ಥರ ಸೈಡ್ ಎಫೆಕ್ಟ್ ತುಂಬಾ ಕಡಿಮೆ ಆಗಿರುತ್ತೆ. ಉದಾಹರಣೆಗೆ ನಾವು ಕೂಡ ಡ್ರೈ ಫ್ರೂಟ್ಸನ್ನು ತಿನ್ನೋದ್ರಿಂದ ಯಾವ ಥರ ಹೆಲ್ದಿಯಾಗಿರ್ತೀವಿ, ಯಾವ ಥರ ನಮ್ಮ ತೂಕ ಪ್ರಮಾಣ ಹೆಚ್ಚಾಗುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡ್ರೆ, ಸೊ ಇದು ಕೂಡ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much.